ಎಲ್ರಿಗೂ ನಮಸ್ಕಾರ, ವಿನುಪ್ರಿಯಾ ಚಾನೆಲ್ಗೆ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿರೋದನ್ನು ತೋರಿಸಿದ್ದೆ. ಅದೇ ದಿನ ರಾತ್ರಿ ರಿಷಿಕಾ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಇಟ್ಕೊಂಡಿದ್ರು. ದೇವಸ್ಥಾನಕ್ಕೆ ಹೋದವರಲ್ಲಿ ಕೆಲವೊಂದಿಷ್ಟು ಜನ ನಮ್ಮ ಆಫೀಸ್ಗೆ ಬಂದಿದ್ದರು. ಅವರು ಕೂಡ ನಮ್ಮ ಖುಷಿಯಲ್ಲಿ ಭಾಗಿಯಾದರು. ಹಾಗಾಗಿ ನಮಗೂ ತುಂಬ ಖುಷಿಯಾಯಿತು. ರಿಷಿಕಾ ಅಂತೂ ತುಂಬ ದಿನದಿಂದ ಕಾಯ್ತಾ ಇದ್ಲು, ಯಾವಾಗ ಬರ್ತಡೇ ಬರುತ್ತೆ, ಯಾವಾಗ ಕೇಕ್ ಕಟಿಂಗ್ ಮಾಡ್ತೀನಿ ಅಂತ. ಅಂತೂ ಇಂತೂ ಆ ದಿನ ಇವತ್ತು ಬಂದೇ ಬಿಡ್ತು. ಅವಳಿಗಂತೂ ತುಂಬ ಖುಷಿಯಾಗ್ಬಿಟ್ಟಿದೆ.
Happy birthday to you, Rishika.
Correct ಆಗದೆ ಚಂದನ್ ಸರ್ ಬೀಳಲಿಲ್ಲ.
ಆಯ್ತಾ?
ನಮ್ಮ ದಾದಾ ಈ ಮೊಮ್ಮಗಳ ಬರ್ತಡೇಗೆ ಹಿಂದಿನ ದಿನವೇ ಬಂದಿದ್ದರು. ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಅವಳಿಗೆ ಎಲ್ಲರೂ ಕೇಕ್ ತಿನ್ನಿಸಿ ವಿಶ್ ಮಾಡಿದರು. ಹಾಗೆ ಅವಳಿಗೆ ಗಿಫ್ಟ್ ಕೂಡ ಕೊಟ್ಟರು. ಅವಳಿಗೆ ಇಷ್ಟ ಆಗೋ ತಿಂಡಿ ಎಲ್ಲ ತಂದು ಕೊಟ್ಟಿದ್ದರು. ನಮ್ಮ ತಮ್ಮ ಬರ್ತಡೇ ದಿನ ಸಂಜೆನೇ ಬಂದಿದ್ದ. ಅವನಿಗೆ ಆಫೀಸ್ಗೆ ಮತ್ತೆ ವಾಪಸ್ ಹೋಗಬೇಕಿತ್ತು. ನಮ್ಮ ಟೀಮವರು ಕೂಡ ಸಿರ್ಸಿಗೆ ಹೋಗೋರೆಲ್ಲ ಇದ್ದರು. ಹಾಗಾಗಿ ಅವರಿಗೂ ಲೇಟ್ ಆಗಿಬಿಡತ್ತೆ ಅಂತ ಸ್ವಲ್ಪ ಬೇಗ ಬೇಗನೆ ಕಾರ್ಯಕ್ರಮ ಮುಗಿಸಿದ್ವಿ.
ಎಲ್ಲರೂ ಗಿಫ್ಟೆಲ್ಲ ಕೊಟ್ಟಾದಮೇಲೆ ಎಲ್ರಿಗೂ ಬಾದಾಮಿ ಹಾಲು ಮತ್ತು ಕೇಕ್ನ ಹಂಚಿದ್ವಿ. ಮೊದಲೆಲ್ಲ ಹೇಗಿತ್ತು ಅಂತಂದರೆ ಏನೇ ಫಂಕ್ಷನ್ ಇದ್ರೂ ನಮ್ಮ ಫ್ಯಾಮಿಲಿ ಅಷ್ಟೇ ಸೇರ್ತಾಯಿದ್ವಿ. ಆದರೆ ಈಗ ಯಾವ ಥರ ಆಗಿದೆ ಅಂತಂದರೆ ಮೋದಿಕೇರ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಮ ಮೋದಿಕೇರಲ್ಲಿ ಇರೋ ಪ್ರತಿಯೊಬ್ಬರೂ ಫ್ಯಾಮಿಲಿ ಥರನೇ ಆಗಿಬಿಟ್ಟಿದ್ದಾರೆ. ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಜರ್ನಿ ಮಾಡಿ ಓಡಾಟ ಮಾಡಿ ಎಲ್ರಿಗೂ ಸುಸ್ತಾಗ್ಬಿಟ್ಟಿತ್ತು. ಆದರೂ ಕೂಡ ನಮಗೋಸ್ಕರ ನಮ್ಮ ಫಂಕ್ಷನಲ್ಲಿ ತಾವು ಭಾಗಿಯಾಗಿ ನಮಗೆ ಇನ್ನೂ ಖುಷಿ ಕೊಟ್ಟಿರೋದಕ್ಕೆ upline Gajanand sir and all team ತುಂಬ thanks. ಹಾಗೆ ನನ್ನ ಮಗಳ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಈ ವರ್ಷ ಪ್ರತಿಯೊಬ್ಬರ ಜೀವನದಲ್ಲೂ ಒಳ್ಳೆಯದಾಗಲಿ. Thank you so much. Bye.